ಪ್ರಗತಿ ಆಯ್ಕೆ ಮಂಡಳಿಯಿಂದ ಸಂಪೂರ್ಣ ಪ್ರಯೋಜನ ಪಡೆಯಲು ರೈತ ಸಹೋದರರುಗಾಗಿ ನೋಂದಣಿಯನ್ನು ಪೂರ್ಣಗೊಳಿಸಿ. ಅಪೂರ್ಣವಲ್ಲ, ಇದು ತುಂಬಾ ಸರಳವಾಗಿದೆ. ಆರು ಸುಲಭ ಹಂತಗಳು. ಮೊದಲ ಹಂತ: ನಿಮ್ಮ ವಾಟ್ಸಾಪ್ನಲ್ಲಿ ಪ್ರಗತಿ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಅಥವಾ ನಂತರ ಸಂಖ್ಯೆಯನ್ನು ಉಳಿಸಿ. ಎರಡನೇ ಹಂತ: ಹಾಯ್ ಎಂದು ಬರೆಯಿರಿ. ಮೂರನೇ ಹಂತ: ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡಿ. ನಾಲ್ಕನೇ ಹಂತ: I agree ಒಪ್ಪಿಗೆಯ ಬಟನ್ ಮೇಲೆ ಕ್ಲಿಕ್ ಮಾಡಿ. ಐದನೇ ಹಂತ: ನಿಮ್ಮ ಹೆಸರು ಅಥವಾ ನಿಮ್ಮ ಪ್ರದೇಶದ ಪಿನ್ ಕೋಡ್ ಅನ್ನು ಬರೆಯಿರಿ. ಆರನೇ ಮತ್ತು ಕೊನೆಯ ಹಂತ: ನಿಮಗೆ ನಿಮ್ಮ ಬೆಳೆ ಪಟ್ಟಿ ಲಭ್ಯವಾಗುತ್ತದೆ. ನಿಮ್ಮ ಬೆಳೆ ಆಯ್ಕೆ ಮಾಡಿ ಮತ್ತು ಸಂಭಾಷಣೆ ಪ್ರಾರಂಭಿಸಿ.